ಹಲೋ ಫ್ರೆಂಡ್ಸ್, ಹಾಯ್. ನಾವು ಇವತ್ತು ಧರ್ಮಸ್ಥಳ ಪ್ರಯಾಣ ಬೆಳೆಸ್ತಾಯಿದ್ದೆವು ಬಿಜಾಪುರ್ಲಿಂದ. ಬಿಜಾಪುರ್ಲಿಂದ ಕ್ಯಾಂಪಸ್ಸಿಗೆ ಮಂಗ್ಳೂರ್ಗೆ ಹೋಗ್ತಾಯಿದ್ದೆವು. ಮಂಗಳೂರಿಂದ ಧರ್ಮಸ್ಥಳಕ್ಕೆ ಹೋಗಬೇಕು. ಇದು ಸುಮಾರು ಒಂದು 700 ಕಿಲೋಮೀಟ್ರ್ ಆಗ್ಬೋದು. ನಾವು ಬಿಜಾಪುರದಲ್ಲಿ ಬಸ್ ಹತ್ತಿ ಪ್ರಯಾಣ ಬೆಳೆಸಿದೆವು. ಪ್ರಯಾಣ ಬೆಳೆಸ್ತಾ ಬೆಳೆಸ್ತಾ ಸಿಕ್ಕಾಪಟ್ಟೆ ಸುರುವಿಗೆ ಜರ ಜೋಶ್ನಾಗಿದ್ದೆವು, ಧರ್ಮಸ್ಥಳ ಹೊಂಟಿದ್ದೇವೆ ಅಂತೇಳಿ. ಆಮೇಲೆ ನಮ್ಮ ಫ್ಯಾಮ್ಲಿದವರು ಎಲ್ಲ ಮಕ್ಕಳು, ಆಂಟಿ ಎಲ್ಲರೂ ಪ್ರಯಾಣ ಬೆಳೆಸಿದೆವು. ಹಾಗೆ 30 ಕಿಲೋಮೀಟ್ರ್ ದಾಟಿದೆವು, ಮುಳವಾಡ ಬ್ರಿಡ್ಜ್ ಬಂತು. ಇದು ಒಂದು 5 ವರ್ಷ ಆಯಿತು, ಇನ್ನೂ ಬ್ರಿಡ್ಜ್ ಮುಗಿಯಲ್ಲ ಆಗ್ಯದ. ಇದು ಹಿಂಗೆ ಮಳೆ ಬತ್ತಂದ್ರೆ ಈ ಥರ ಗಾಡಿಗಳು ಒದ್ದಾಡ್ಕೋತ ಹೋಗ್ಬೇಕು ಕೆಸರಾಗ. ಇದು ಏನು ಮುಗಿಸ್ತಾರೋ ನಮ್ಗೆ ಗೊತ್ತಿಲ್ಲ. ನೋಡಿರಿ ನೀವು ಅದೇ ಊರ್ದವ್ರು ಇದ್ರೆ ಬೇಗ ಮುಗಿಸ್ರಿ. ಸಿಕ್ಕಾಪಟ್ಟೆ ಜರ್ನಿ ಲಾಂಗ್ ಇದ್ದಿದ್ದ ಸಲ ಬೇಜಾರಾಯಿತು ಕೂತ್ಕೊಂಡು ಕೂತ್ಕೊಂಡು. ಹಾಗೆ ಮಳೆ ಬರ್ತಾಯಿತ್ತು, ತಣ್ಣಗೆ ಚಳಿ ವಾತಾವರಣದಲ್ಲಿ ಕೂತೆವು. ಹಾಗೆ ಇದು ಒಂದು ಅಂಕೋಲ ಹೋಗೋ ರೂಟಲ್ಲಿ ಯಾವುದೋ ಟೋಲ್ ನಾಕ ಬಂತು. ನಾವು ಹೋಗಿದ್ದು ಬಿಜಾಪುರ, ಹುಬ್ಬಳ್ಳಿ, ಅಂಕೋಲ, ಕುಮಟಾ, ಭಟ್ಕಳ, ಕುಂದಾಪುರ, ಉಡುಪಿ, ಮಂಗಳೂರು ಈ ರೂಟಲ್ಲಿ ಹೋಗಿದ್ದೆವು. ಬೆಳಗ್ಗೆ ರಾತ್ರಿ ಊಟ ಮಾಡಿ ಮಲ್ಕೊಂಡ್ಬಿಟ್ಟೆವು. ಬೆಳಗ್ಗೆ ಎದ್ದು ನೋಡಿದ್ರೂ ಮಂಗಳೂರಲ್ಲಿ ಸಿಕ್ಕಾಪಟ್ಟೆ ಮಳೆ. ಮತ್ತು ಮಳೆ ಬರೋದು ಗ್ಲಾಸ್ ಮುಚ್ಚಿದೆ ಆದ್ರೂ ಎಷ್ಟೊಂದು ಸೀಟ್ನು ತೊಯ್ತಾಯಿದೆ ಮಳೆ ಹನಿ ಸಿಡಿದು. ಆದ್ರೂ ಸ್ವಲ್ಪ ವಿಡಿಯೋ ಮಾಡ್ಕೊಂಡು ಅಲ್ಲೇ ಮಂಗಳೂರು ಬಸ್ ಸ್ಟ್ಯಾಂಡಲ್ಲಿ ಫ್ರೆಶ್ ಅಪ್ ಆದ. ಫ್ರೆಶ್ ಅಪ್ ಎಲ್ಲರೂ ಆಗಲಿಲ್ಲ, ನಾ ಒಬ್ಬನೇ ಮುಗಿಸ್ಕೊಂಡ. ಅಲ್ಲಿ ಇದಿಂದ ಧರ್ಮಸ್ಥಳಕ್ಕೆ ಬಸ್ನಲ್ಲಿ ಹೊಂಟೆವು. ಧರ್ಮಸ್ಥಳಕ್ಕೆ ಹೋದೆವು. ಅಲ್ಲಿ ಜಳಕ ಮಾಡೋ ನೋಡಿ ಅಲ್ಲಿ ಅವ್ರು ನೇತ್ರಾವತಿ ನದಿಗೆ ಹೋಗಿ ಜಳಕ ಮಾಡಿ ಬಂದರು. ಮತ್ತು ಆಮೇಲೆ ನಾವು ಪಾಳಿ ನಿಂತು ದರ್ಶನ ಮುಗಿಸ್ಕೊಂಡೆವು. ಅಲ್ಲೇ ಒಂದು ಎರಡು ಮೂರು ಫೋಟೋ ತಕ್ಕೊಂಡೆವು. ಆಮೇಲೆ ಅದು ಕಂಪ್ಲೀಟ್ ಆಯ್ತು ಧರ್ಮಸ್ಥಳ ಟೂರ್. ಬೆಳಗ್ಗೆ 12 ಗಂಟೆಯಿಂದ 5 ಗಂಟೆ ತನಕ ದರ್ಶನ ಮುಗಿಸಿದೆವು. ಆಮೇಲೆ ಅಲ್ಲಿ ನಂತರ ಸುಬ್ರಹ್ಮಣ್ಯಕ್ಕೆ ಪ್ರಯಾಣ ಬೆಳೆಸಿದೆವು. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ 5:30ಗೆ ಬಸ್ ಹತ್ತಿ ಮತ್ತೆ ನಾವು 7:30 ತನಕ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋದೆವು. ಅಲ್ಲಿ ಆಲ್ರೆಡಿ ರೂಮ್ ಹೇಳಿದೆವು ಬುಕ್ ಮಾಡಂತೇಳಿ. ರೂಮ್ ಪರಿಚಯ ಇದ್ದವರು ಬುಕ್ ಮಾಡಿದರು. ಆ ರೂಮ್ ಹೋಗಿ ಸ್ಟೇ ಆದೆವು ರಾತ್ರಿ. ಬೆಳಗ್ಗೆ ದರ್ಶನಕ್ಕೆ ಹೋಗಾಳಿಗೆ ಇದು ವಿಡಿಯೋ ಮಾಡಕತ್ತಿದ್ದೆವು. ಅಲ್ಲೇ ಗುಡಿ ಸಮೀಪ ಲಾಡ್ಜ್ ಇತ್ತು. ಅಲ್ಲಿಂದ ನಡ್ಕೋತ ಹೋದೆವು. ಮಳೆ ಅಲ್ಲಿಂದ ಜೋರಾಯಿತು, ಸಿಕ್ಕಾಪಟ್ಟೆ ಜೋರು. ಬೆಳಗ್ಗೆ ಯಾವುದೇ ಥರ ದರ್ಶನ ಮಾಡೋಕೆ ಪಾಳಿ ಇದ್ದಿದ್ದಿಲ್ಲ. ಸರಳ ಹೋಗಿ ಆಗಿಂದಾಗೆ ದರ್ಶನ ಮುಗಿಸ್ಕೊಂಡು ಇದೊಂದು ವಿಡಿಯೋ ಮಾಡ್ಕೊಂಡೆವು. ದೇವ್ರ ಸುತ್ತ ಗುಡಿ ಸುತ್ತಮುತ್ತ ಯಾವ ಥರ ವಾತಾವರಣ ಇದೆ ಬಂದವ್ರಿಗೆ ಗೊತ್ತಾಗ್ಬೇಕಂತೇಳಿ ಎಲ್ಲ ಅಂಗಡಿ ಮುಗ್ಗಟ್ಟುಗಳಾಗಲಿ, ವಾತಾವರಣ, ಮಳೆ ಬರ್ತಾಯಿದೆ ಸಿಕ್ಕಾಪಟ್ಟೆ, ಗುಡ್ಡಗಾಡು ಫಾಗ್ ತುಂಬಿದೆ. ಅದು ಒಂಥರ ನೇಚರ್ ಭಾರಿ ಕಾಣಿಸ್ತಾಯಿತ್ತು. ಅಲ್ಲಿ ಇದು ಸುಬ್ರಹ್ಮಣ್ಯ ಅಲ್ಲಿ ವಾತಾವರಣ ಒಂದು ಜರ ಚೆನ್ನಾಗಿ ಅನ್ನಿಸ್ತು ನಮ್ಗೆ. ಮಳೆ ಬಂದರೂ ಬರಲಿ, ಏನೇ ಆಗಲಿ ದರ್ಶನ ಮುಗಿಸಿದೆವು. ಮುಗಿಸಿ ಒಂದು ಸ್ವಲ್ಪ ಎಲ್ಲ ತಿರುಗಾಡಿ ವಿಡಿಯೋ ಮಾಡ್ಕೊಂಡು ಅವರಿಗೆಲ್ಲ ನಮ್ಮ ಜೋಡಿ ಇದ್ದವ್ರಿಗೆ ಒಂದು ಸ್ವಲ್ಪ ಆ ಕಡೆ ಸೈಡಿಗೆ ವೇಟ್ ಮಾಡ್ತಾಯಿದ್ದರು. ಆಮೇಲೆ ಇದು ಎಲ್ಲ ವಿಡಿಯೋ ಮಾಡಿ ಸ್ವಲ್ಪ ನಾಷ್ಟ ಮಾಡಿದೆವು. ಅಲ್ಲೇ ದೇವಸ್ಥಾನದಲ್ಲೇ ಉಪ್ಪಿಟ್ಟು ಮಾಡಿದರು, ಅನ್ನ ಪ್ರಸಾದ ಅಂತೇಳಿ. ಅದೊಂದು ಉಪ್ಪಿಟ್ಟು ನಾಷ್ಟ ಮುಗಿಸ್ಕೊಂಡು ಮತ್ತು ಆಮೇಲೆ ರಿಟರ್ನ್ ದೇವಾಲಯದಾಗ ಏನೇನು ಪ್ರಸಾದ ತೊಗೊಳ್ಳೋದು ತೊಗೊಂಡೆವು. ಈ ದೇವಾಲಯ ಎಡಗಡೆ ಅಂದರೆ ನಾವು ಈಗ ಅಪೋಸಿಟ್ ನಿಂತಂದರೆ ಎಡಗಡೆ ಅನ್ನಪ್ರಸಾದ ಮಾಡೋದು ಬಿಲ್ಡಿಂಗ್ ಇದೆ. ಅವರು ಅನ್ನಪ್ರಸಾದ ಎರಡು ಅಂತಸ್ತು ಬಿಲ್ಡಿಂಗ್ ಅದು ಅನ್ನಪ್ರಸಾದ ಸಲುವಾಗಿದೆ. ಮತ್ತು ಈ ಸೈಡ ದೇವಾಲಯದ ರೈಟ್ ಸೈಡ್, ನಾವು ಅಪೋಸಿಟ್ ನಿಂತರೆ ರೈಟ್ ಸೈಡ್ ಆಗೋದು. ಇಲ್ಲಿ ಒಂದು ರಸೀದಿ ಕೊಡ್ತಾರೆ. ಯಾವುದೇ ನೀವು ಪೂಜೆ ಪುನಸ್ಕಾರ, ಸರ್ಪದೋಷ ಅದು ಏನೇನು ದೋಷಗಳು ಇರ್ತಾವಲ್ಲ, ಅವೆಲ್ಲ ನೀವು ಚೀಟಿ ಮಾಡಿಸ್ಕೊಂಡು ಹೋಗ್ಬೇಕಾಗ್ತದೆ ಅಲ್ಲಿ. ಈ ಕಡೆ ಎಲ್ಲ ಅಂಗಡಿ ಮುಂಗಟ್ಟುಗಳು, ಹೋಟೆಲ, ಮತ್ತು ನೀವು ಒಯ್ದಿರೋ ಲಗೇಜ್ ಇಟ್ಕೊಳ್ಳೋದು ಆ ವ್ಯವಸ್ಥೆ ಇದೆ. ಎಲ್ಲ ಶೌಚಾಲಯಗಳು ಫ್ರೀಯಾಗಿರ್ತಾವೆ ಅಲ್ಲಿ ಏನೇ ಇದ್ರೂ. ಮತ್ತು ಆಮೇಲೆ ನಮ್ಮ ರೂಮ್ ಕಡೆ ಬಂದೆವು. ನಮ್ಮ ರೂಮ್ನಲ್ಲಿ ಇದು ವಿಡಿಯೋ ಮಾಡ್ತಾ ಇರೋದು ರೂಮಿನ ಗೇಟ. ಅಲ್ಲಿ ಸುತ್ತಮುತ್ತ ಇವು ನಮ್ಗೆ ತೋರಿಸಿದ್ರೆ ಒಂದು ಸ್ವಲ್ಪ ಸಣ್ಣ ತೊರೆ ಅಂತಾರೆ, ಚಿಕ್ಕ ಹಳ್ಳ, ಅಲ್ಲಿ ನೀರು ಹರಿತಾಯಿದ್ವು. ಅಲ್ಲೇ ಜನ ಜಳಕ ಮಾಡಿ ದೇವ್ರ ದರ್ಶನಕ್ಕೆ ಹೋಗ್ತಾಯಿದ್ರು. ನಮ್ಮ ಮಂದಿನೂ ಇವರು ಅಲ್ಲೇ ಹೋಗಿ ಜಳಕ ಮಾಡಿ ಬಂದರು. ನಾ ಅಲ್ಲೇ ರೂಮಲ್ಲೇ ಮಾಡಿದ. ಯಾಕೋ ಅಷ್ಟು ವಾತಾವರಣ ಸರಿ ಇಲ್ಲ ಅಂತೇಳಿ ಸಿಕ್ಕಾಪಟ್ಟೆ ತಣ್ಣಗೆ ನೀರು ಇರ್ಬೋದಂತ. ಮತ್ತು ನಾವು ರೂಮ್ ಹಿಡಿಸಿದವ್ರ ಮನೆಗೆ ಬಂದೆವು. ಅಲ್ಲಿ ಅವರು ನಾಷ್ಟ ಮಾಡಿಸಿದ್ರು. ಆಮೇಲೆ ಒಂದು ಎರಡು ಮೂರು ಫೋಟೋ ತಗೊಂಡೆವು. ಅಂದರೆ ಎಲ್ಲರೂ ಫೋಟೋ ಒಂದು ಎರಡು ಮೂರು ಅನ್ಕೋತ ಜಾಸ್ತಿನೇ ಅದು. ನಮ್ಮ ಮಗ ಒಬ್ಬ ಪೋಸ್ ಭಾರಿ ಕೊಟ್ಟಿದ್ದ, ಅವನು ವಿಡಿಯೋ ಮಾಡಿದೆವು. ಆಮೇಲೆ ರಿಟರ್ನ್ ಮತ್ತು ದೇವಾಲಯ ಕಡೆ ಅವ್ರು ಕರ್ಕೊಂಡು ಹೋದರು, ಊಟ ಮಾಡಿಸ್ತೇವೆ ಅಂತೇಳಿ. ಅವ್ರು ಇನ್ನೂ ಬರ್ತಾಯಿದ್ರು, ಇಲ್ಲಿ ವೇಟ್ ಮಾಡಿದೆವು. ಮಳೆ ಸಿಕ್ಕಾಪಟ್ಟೆ ಜೋರಿತ್ತು. ಈ ರೋಡ್ಗಳು ಸತೆ ಹಾಸ್ಗಟ್ಟಿದ್ದು ನೋಡು. ಅಂದ್ರೆ ಅದು ಏನಂತಾರೆ ನಿಮ್ಗೆ ಹಾಸ್ಗಟ್ಟಿದ್ದು ಅಂದ್ರೆ ಗೊತ್ತಾಗ್ತಿಲ್ಲ. ಕಾಲಿಟ್ಟರೆ ಜರಿತೀವಿ, ಆ ಥರ ಆಗಿವು. ಜರಿದು ಬೀಳ್ಬೇಕು ಮನುಷ್ಯ, ಆ ಥರ ಹಾಸ್ಗಟ್ಟಿ ಇದಾಗಿಬಿಟ್ಟಿರ್ತಾವೆ. ಮಳೆ ಬಂದು ಬಂದು ಹುಷಾರಾಗಿ ಕಾಲು ಜರಿತಾವೆ ನೋಡಿ. ಯಾರಾದರೂ ಹೊಸ್ದಾಗಿ ಹೋದವ್ರು ಇದ್ರೂ ಗ್ರಿಪ್ ನೋಡಿಕೊಂಡು ನಡಿಬೇಕು, ಇಲ್ಲಾಂದ್ರೆ ನೀವು ಬಿದ್ದೇ ಬೀಳ್ತೀರಿ ಗ್ಯಾರಂಟಿ. ಇಲ್ಲೆಲ್ಲ ವೇಟ್ ಮಾಡಿದೆವು, ವೇಟ್ ಮಾಡಿದ್ವಿ ಮುಗಿಸಿ ಮತ್ತೆ ದರ್ಶನಕ್ಕೆ ಹೋಗಿ ಊಟ ಗೀಟ ಮಾಡಿ VIP ಇದರಲ್ಲಿ ಊಟ ಮಾಡಿಸಿದ್ರು. ನಾವು ಬಿಟ್ಟು ಅವ್ರ ಮನೆಗೆ ಅವ್ರು ಹೋದರು, ನಾವು ರಿಟರ್ನ್ ಆದೆವು. ರಿಟರ್ನ್ ಬರುವಾಗ ಈ ಗುಡ್ಡಗಾಡುಗಳು ವ್ಯೂ ಒಂದು ಜರ ವಿಡಿಯೋ ಮಾಡ್ದೆ. ಇದು ಫಾಗ್ ತುಂಬಿಕೊಂಡಿತ್ತು. ರಿಟರ್ನ್ ಓಕೆ. ಎಲ್ಲರಿಗೆ ಧರ್ಮಸ್ಥಳ ಮತ್ತು ಸುಬ್ರಹ್ಮಣ್ಯ ದರ್ಶನ ಮಾಡಿಸಿದ್ದೀನಿ ಅಂತ ಅನ್ನಿಸ್ಕೊತೀನಿ. ಬಾಯ್, ಧನ್ಯವಾದ.